ಸಮಸ್ತ ಸಮುದಾಯ ನಿಮಗೆ ಇಷ್ಟು ಸಮಾಧಾನ ಆಗಲಿಲ್ಲ ಅಂದ್ರೆ ಯಾಕಂದ್ರೆ ನನಗೆ ನಿಮ್ಮನ್ನ ಬೇಸರಪಡಿಸುವಂತದ್ದು ನಮ್ಮ ಉದ್ದೇಶ ಅಲ್ಲ ಯಾಕಂದ್ರೆ ನಾನು ಈಗಾಗಲೇ ಹೇಳಿದೆ ವಿ ಹಾವ್ ಟು ಗೋ ಎ ವೆರಿ ಲಾಂಗ್ ವೇ ನಿಮಗೆ ನಮ್ಮ ವರದಿಯಿಂದ ಬೇಸರ ಆಗಿದ್ದರೆ ಖಂಡಿತವಾಗಿಯೂ ಕೂಡ ನಾನು ಆಗ ಸುವರ್ಣ ನ್ಯೂಸ್ ಮತ್ತು ಕನ್ನಡಪ್ರಭದಲ್ಲಿ ಅದರಿಂದ ನಿಮಗೆ ಬೇಸರಾಗಿದ್ದರೆ ಕರ್ನಾಟಕದ ಸಮಸ್ತ ವಕೀಲರಿಗೆ ಬೇಸರ ಆಗಿದ್ದರೆ ನಾನು ಖಂಡಿತವಾಗಿಯೂ ಕೂಡ ಅವರ ಕ್ಷಮೆಯನ್ನು ಬೇಸರಕ್ಕಾಗಿ ಅವರ ಕ್ಷಮೆಯಾಗಿರುತ್ತದೆ ಸೇರಿರುವಂತ ನನ್ನ ಎಲ್ಲ ಆತ್ಮೀಯ ನ್ಯಾಯವೇತ್ತರೆ ನನ್ನ ಆತ್ಮೀಯ ವಕೀಲ ಬಾಂಧವರೇ ನಾನು ಇಲ್ಲಿ ಕೆಲವು ವಿಷಯಗಳನ್ನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡಲಿಕ್ಕೆ ಇಷ್ಟಪಡ್ತೇನೆ ನಾನು ಕಳೆದ ಮೂವತ್ತ ಆರು ವರ್ಷಗಳಿಂದ ನಾನು ಪತ್ರ ವರ್ಷದಿಂದ ನಾನು ಬೇರೆ ಬೇರೆ ದೇಶಕ್ಕೆ ಸಂಪಾದಕನಾಗಿ ಗಟ್ಟಿ ಬರ್ತೀನಿ ಏನು ಅವರು ಇತ್ತಿತ್ತು ನ್ಯಾಯಾಲಯ ಅನ್ನುವಂಥದ್ದು ಪ್ರಜಾಪ್ರಭುತ್ವದ ಎರಡನೇ सर <laughs> न ನಾನು ವಸ್ತು ಸಮುದಾಯಕ್ಕೆ ತಪ್ಪು ಮಾಡ್ತಾ ಇದ್ದೀನಿ ನಂದು ಕ್ರಮೆಂಟ್ ಮಾಡ್ತೀನಿ ಅಷ್ಟು ಸಮುದಾಯಕ್ಕೆ ನನ್ನ మేడర్ నిమ్మరు మీరు పనా మాట రామేల టైం నిమ్మరు ఈ ఉద్దేశం చేసి మరి నువ్వు తప్పాగా బోర్ కొట్టిరో ఇల్లో బిజినెస్ వర బట్ నువ్వు ఒక మాట మాట్లాడి వినికి న వకి నువ్వు నువ్వు అబద్ధం మాట్లాడి తప్పా అంటున్నావు సెకండ్స్ లోనే వచ్చేది ఇన్ని మనం రెట్టిగా మాట నా నువ్వు જીા�૨ઍັ net young men. འતતય જીૂ઺ુ જા઱ણ જાિંઓомина઺ જામ જાએ જાય જા઺ઠભ જેટ઺તલા જાહ જાપઓ。જાએ જા઺ ટાલં જ� ವಕೀಲರು ಮತ್ತು ಎರಡೂ ಕೂಡ ಅನ್ಯೋನ್ಯವಾದ ಒಂದು ಕ್ಷೇತ್ರ ನಾವು ಬಿಟ್ಟು ನೀವಿಲ್ಲ ನೀವು ಬಿಟ್ಟು ನಾವಿಲ್ಲ ನನಗೆ ನಿಮಗೆ ನನಗೆ ಅದರಲ್ಲೂ ವಿಶೇಷವಾಗಿ ಪತ್ರಕರ್ತರು ಎಲ್ಲರಿಗೂ ಕೂಡ ನಮಗೆ ವಕೀಲರು ಬೇಕೇ ಬೇಕು ನಾವು ಪ್ರತಿನಿತ್ಯ ನಮ್ಮ ಕಾರ್ಯ ಕಾರ್ಯಬಾವಳ್ಯದ ಮಧ್ಯದಲ್ಲಿಯೂ ಕೂಡ ನಾವು ನ್ಯಾಯದ ಸಲಹೆಯನ್ನು ಕೇಳಬೇಕು ಅಂತಂದರೆ ವಕೀಲರ ಬಗ್ಗೆ ನಾವು ಸದಾ ಮೊರೆ ಹೋಗೇ ಹೋಗ್ತೀವಿ ಹೀಗಾಗಿ ನಮಗೆ ಯಾವುದೇ ರೀತಿಯಲ್ಲೂ ಕೂಡ ತಿಲ ಮಾತ್ರವೂ ಕೂಡ ವಕೀಲರ ಬಗ್ಗೆ ಕೆಟ್ಟ ಭಾವನೆ ಇಲ್ಲವೇ ಇಲ್ಲ ನಮ್ಮ ಬಗ್ಗೆ ನಾವೇನಾದ್ರೂ ಇರೋದಿದ್ದರೆ ವಕೀಲರ ಬಗ್ಗೆ ಒಳ್ಳೆ ಭಾವನೆ ನಮ್ಮಲ್ಲಿ ಇರುವಂಥದ್ದು ಸೊ ಹೀಗಾಗಿ ನಾವು ಯಾರೂ ಕೂಡ ಈ ವಿಷಯದಲ್ಲಿ ತಪ್ಪಾಗಿ ಭಾವಿಸುವಂತ ಅಗತ್ಯ ಇಲ್ಲ ಆದರೆ ನಮ್ಮ ಮಧ್ಯ ಒಂದು ಅನ್ಫಾರ್ಚುನೇಟ್ ಆದಂಥ ಒಂದು ಘಟನೆ ನಡೆದಿದೆ ಹಾಗೆ ಮತ್ತೆ ನಿನ್ನೆ ನಮ್ಮ ವಕೀಲರು ಕೂಡ ಕೋರ್ಟ್ ಹಾಲ್ನಲ್ಲಿ ಮಾತನಾಡಿದ್ದರ ಬಗ್ಗೆಯೂ ಕೂಡ ಅನೇಕ ಜನ ವಕೀಲರು ನನ್ನ ಹತ್ರ ಅವರ ಅಸಮಾಧಾನವನ್ನ ಬೇಸರವನ್ನ ವ್ಯಕ್ತಪಡಿಸಿದರು ಹೀಗಾಗಿ ನಾನು ಇಲ್ಲಿ ನಿಮ್ಮ ಮುಂದೆ ನಮ್ಮ ಎಲ್ಲಾ ವಕೀಲ ಸ್ನೇಹಿತರ ಮುಂದೆ ಒಂದು ವಿಷಯವನ್ನ ನಾನು ಬಹಳ ವಿನೀತನಾಗಿ ನಿವೇದಿಸಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ ಮೊಟ್ಟ ಮೊದಲನೇದಾಗಿ ನಿನ್ನೆ ನಡೆದಂತಹ ಕೋರ್ಟ್ನಲ್ಲಿ ನಡೆದಂತಹ ಘಟನೆ ಬಗ್ಗೆ ನಾನು ವಿಷಾದವನ್ನು ವ್ಯಕ್ತಪಡಿಸ್ತೇನೆ ನಮ್ಮ ವಕೀಲರಿಂದ ಆದಂತಹ ಒಂದು ನಿಮಿಷ ಒಂದು ನಿಮಿಷ ನಾನು ಇಲ್ಲಿ ಒಂದು ನಿಮಿಷ ನಾನು ಇಲ್ಲಿ ನಿಂತ್ಕೊಂಡಿರುವಂಥದ್ದು ನಿಮ್ಮ ಪ್ರೀತಿಯನ್ನ ನಿಮ್ಮ ವಿಶ್ವಾಸವನ್ನ ನಂಬಿಕೆಯನ್ನ ಮತ್ತು ಬಹುದಿನದ ಸಾಮರಸ್ಯದ ಸಂಬಂಧವನ್ನು ಇಟ್ಕೊಳ್ಬೇಕು ಅನ್ನುವಂಥ ಕಾರಣದಿಂದ ನಾನು ಬಂದಿದ್ದೇನೆ ಯಾವುದೇ ರೀತಿಯಾದಂಥ ಕಲ್ಮಶ ನನ್ನಲ್ಲೂ ಇಲ್ಲ ನಿಮ್ಮ ವೃತ್ತಿಯ ಬಗ್ಗೆಯೂ ಕೂಡ ನಾನು ಒಂದು ರೀತಿ ಗೌರವದಿಂದ ನಿಮ್ಮ ಬಗ್ಗೆ ಇದ್ದೇನೆ ಸೊ ಹೀಗಾಗಿ ನಿನ್ನೆ ನಡೆದಂಥ ಘಟನೆ ಬಗ್ಗೆ ನಾನು ಕ್ಷಮೆಯನ್ನೇ ಹಾಕಿದ್ದೇನೆ ಎರಡು ಸಾವಿರದ ಹನ್ನೊಂದರಲ್ಲಿ ಆದಂತಹ ಘಟನೆಯ ಬಗ್ಗೆ ನಿಮಗೆ ಖಂಡಿತವಾಗಿಯೂ ಕೂಡ ಬೇಸರ ಆಗಿದೆ ಅನ್ನುವಂಥದ್ದು ನಿಮ್ಮ ನಮ್ಮ ಉದ್ದೇಶ ನಿಮ್ಮನ್ನು ಹರ್ಟ್ ಮಾಡಬೇಕು ಅನ್ನುವಂಥದ್ದು ಖಂಡಿತವಾಗಿಯೂ ಇರಲಿಲ್ಲ ಆದರೆ ಅಚಾತುರ್ಯದಿಂದ ನಿಮಗೆಲ್ಲರಿಗೂ ಕೂಡ ನಾವು ಮಾಡದಂತಹ ವರದಿಯಿಂದಾಗಿ ಬೇಸರ ಆಗಿದೆ ಆ ರೀತಿಯಾಗಿ ಬೇಸರ ಆಗಿದ್ದರೆ ಖಂಡಿತವಾಗಿಯೂ ಕೂಡ ನಾನು ನಿಮ್ಮ ಕ್ಷಮೆಯನ್ನ ಯಾಚಿಸ್ತೇನೆ ನನಗೆ ನನಗೆ ನಾವು ನೋಡಿ ನಿಮ್ಮ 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 ಗೌರವದ ಬಗ್ಗೆ ನಿಮ್ಮ ವೃತ್ತಿಯ ಬಗ್ಗೆ ನಿಮ್ಮ ವೃತ್ತಿ ಗೌರವದ ಬಗ್ಗೆ ನನಗೆ ಅಪಾರವಾದಂತಹ ಒಂದು ವಿಶ್ವಾಸ ಇರತ್ತಿದೆಯ ಹೀಗಾಗಿ ನಾನು ಈಗಾಗಲೇ ಇನ್ನೊಮ್ಮೆ ಹೇಳ್ತಾ ಇದ್ದೇನೆ ಈ ವಿಷಯದಲ್ಲಿ ನಮ್ ನಮ್ಮಿಂದ ಆದಂತಹ ಅಚಾತುರ್ಯಕ್ಕೆ ನಮ್ಮಿಂದ ಆದಂತಹ ತಪ್ಪಿಗೆ ನಿಮಗೆ ಬೇಸರ ಆಗಿದ್ದರೆ ಬೇಷರತ್ತಾಗಿ ಖಂಡಿತವಾಗಿಯೂ ಕೂಡ ನಾನು ನಾನು ಬೇಷರತ್ತಾಗಿ ಈ ಘಟನೆಯ ಬಗ್ಗೆ ನಾನು ಕ್ಷಮೆಯನ್ನ ಯಾಚಿಸ್ತೇನೆ ಇವತ್ತಿಗೆ ಈ ಘಟನೆ ಇಲ್ಲಿಗೆ ನಾವು ಮುಗಿಸ್ಬೋಣ ನಾವು ನೀವು ನಮ್ಮ ನಿಮ್ಮ ವೃತ್ತಿಯಲ್ಲಿ ನಾವು ಇನ್ನು ಮುಂದೆ ಬಹಳ ದೂರ ಸಾಗುವಂಥದ್ದಿದೆ ಬಹಳ ಪ್ರೀತಿಯಿಂದ ನಮ್ಮ ನಮ್ಮ ಕಾಯಕದಲ್ಲಿ ನಾವು ನಿರತರಾಗಿರೋಣ ನಮ್ಮಿಂದ ನಿಮಗೆ ಎಲ್ಲಾ ರೀತಿಯಾದಂತಹ ಒಂದು ಸಹಕಾರವನ್ನು ನಾವು ಕೂಡ ಕೊಡ್ತೇವೆ ಅದೇ ರೀತಿಯಾದಂತಹ ಸಹಕಾರವನ್ನ ನಾನು ನಿಮ್ಮಿಂದನೂ ಕೂಡ ಅಪೇಕ್ಷಿಸುತ್ತೇನೆ ಅನ್ನುವಂತಹ ಒಂದು ಈ ಸವಿನಯ ಪ್ರಾರ್ಥನೆಯೊಂದಿಗೆ ನಾನು ಮಾತನ್ನು ಮುಗಿಸ್ತೇನೆ